Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಮೀನಾ ಹಾಗೆ ಸೂರ್ಯ ಮತ್ತು ರಂಗನಾಥ್ ಮೂರು ಜನನೂ ಕೂಡ ಮನೆಗೆ ಒಬ್ಬರು ಸ್ವಾಮೀಜಿನ ಕರ್ಕೊಂಡು ಬಂದಿರ್ತಾಳೆ ಶಾಂತಿ. ಮನೇನ ಪರೀಕ್ಷಿಸಿ ಒಂದ್ಸಲ ಹೇಗಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಕರ್ಕೊಂಡು ಬಂದಿರ್ತಾಳೆ. ಅವಳನ್ನ ನೋಡ್ಬಿಟ್ಟು ಈ ಕಡೆ ಎಲ್ಲರೂ ಕೂಡ ಎದುರುಕೊಂಡು ನಿಂತಿರ್ತಾರೆ. ಹಾಗೆ ಈ ಕಡೆ ಅಲ್ಲಿಗೆ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ಬರ್ತಾರೆ. ಇದೇನಿದು ಇವ್ರು ಬಂದಿದ್ದಾರಲ್ಲ ಅಂತ ಹೇಳಿ ಸೂರ್ಯ ಮೀನಾ ಎಲ್ಲರೂ ಕೂಡ ಆಶ್ಚರ್ಯದಿಂದ ಇರಬೇಕಾದ್ರೆ ಈ ಕಡೆ ರಂಗನಾಥ್ ಇದ್ದನು ಒಳ್ಳೆ ಮನೆಗೆ ದೆವ್ವ ಓಡಿಸೋವನ್ನೇ ಕರ್ಕೊಬಂದಿದ್ದಾರೆ ಬಿಡು ಸೂರ್ಯ ಅಂತ ಹೇಳಿ ಮೂರು ಜನನೂ ಕೂಡ ಹೇಳ್ಕೊಂಡು ನಗಾಡ್ಕೊಂಡು ಇರ್ತಾರೆ. ಈ ಕಡೆ ಶಾಂತಿಗೆ ಅವ್ರನ್ನ ನೋಡ್ಬಿಟ್ಟು ಸ್ವಲ್ಪ ಹೆದ್ರಿಕೆನೂ ಆಗ್ತಿರುತ್ತೆ. ಆದರೂ ಕೂಡ ಕೈ ಮುಕ್ಕೊಂಡು ಅವಳ ಹಿಂದೆನೇ ಸುತ್ತುತ್ತಾ ಇರ್ತಾಳೆ. ಈ ಕಡೆ ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಬಂದ ತಕ್ಷಣವೇ ಶ್ರುತಿ ಅವಳ ಮುಖ ನೋಡಿದ ತಕ್ಷಣವೇ ಅಯ್ಯೋ ದೆವ್ವ ದೆವ್ವ ಅಂತ ಹೇಳ್ಬಿಟ್ಟು ಈ ಕಡೆ ಓಡೋಗ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ರವಿನೂ ಕೂಡ ಹೌದು ದೆವ್ವ ಬಂದಿದೆ ಬಾರೆ ಫಸ್ಟ್ ಹೋಗೋಣ ಶ್ರುತಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಓಡೋಗ್ತಾನೆ. ಈ ಕಡೆ ಆ ಸ್ವಾಮೀಜಿ ಬಂದಿರ್ತಾಳಲ್ಲ ಅವಳು ಅವ್ರನ್ನ ನೋಡ್ಬಿಟ್ಟು ತುಂಬಾ ಸಿಟ್ಟು ಮಾಡಿಕೊಂಡು ನೋಡ್ತಾ ಇರ್ತಾಳೆ. ಈ ಕಡೆ ಶಾಂತಿ ಮುಖ ನೋಡ್ತಾಳೆ, ಏನಿದು ಈ ಥರ ಅವಮಾನ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡಿದ ತಕ್ಷಣವೇ ಈ ಕಡೆ ಶಾಂತಿ ಇದ್ದವಳು ಕೈನ ಮುಗಿತಾಳೆ. ಅವರು ತಪ್ಪಾಯಿತು ಕ್ಷಮಿಸ್ಬಿಡಿ, ಅವರಿಗೆ ಗೊತ್ತಿಲ್ದಲೆ ಆ ಥರ ನಡ್ಕೊತಿದ್ದಾರೆ ಅಂತ ಹೇಳಿ ಈ ಕಡೆ ಶಾಂತಿ ಕೈ ಮುಗ್ದು ಕೇಳ್ಕೊತಾಳೆ. ಈ ಕಡೆ ಶ್ರುತಿ ಇದ್ದವಳು ಅಲ್ಲ ರವಿ, ಮನೇಲಿ ದೆವ್ವ ಓಡ್ಸೋಕ್ಕೆ ಬಂದಿರೋರು ದೆವ್ವನ ಥರನೇ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಶ್ರುತಿ ಹೇಳ್ದಾಗ ಹಾಗೆಲ್ಲ ಮಾತಾಡಬಾರ್ದು ಶ್ರುತಿ, ಸುಮ್ಮನೆ ಇರು ಅಂತ ಹೇಳಿ ಈ ಕಡೆ ರವಿ ಹೇಳ್ತಾನೆ. ಇಲ್ಲ ರವಿ, ಅಲ್ಲಿ ನೋಡು, ಆ ಟೇಬಲ್ ಮೇಲೆ ಗಾಜಿನ ಬಾಟಲ್ ಇದೆಯಲ್ಲ ಅದರೊಳಗಡೆನೆ ದೆವ್ವನ ಹಿಡಿದ್ಬಿಟ್ಟು ಹಾಕೋದು ಅಂತ ಹೇಳಿ ಈ ಕಡೆ ಶ್ರುತಿ ಹೇಳ್ದಾಗ ರವಿ ಇದ್ದವನಿಗೆ ತುಂಬಾ ಭಯ ಆಗುತ್ತೆ. ಸುಮ್ಮನೆ ಇರು ಶ್ರುತಿ, ಹಾಗೆಲ್ಲ ಮಾತಾಡಬೇಡ, ನನಗೆ ತುಂಬ ಭಯ ಆಗ್ತಿದೆ ಅಂತ ಹೇಳಿ ಈ ಕಡೆ ರವಿ ಹೇಳ್ದಾಗ ಈ ಕಡೆ ಸೂರ್ಯ ಇದ್ದವನು ಯಾ ದೆವ್ವನೂ ಇಲ್ಲ ಏನೂ ಇಲ್ಲ, ಇವರು ಇವರನ್ನೆಲ್ಲ ಕರ್ಕೊಂಡು ಬಂದಿರೋದು ಸುಮ್ಮನೆ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಹೇಳ್ತಾನೆ. ಆಗ ಆದರೂ ಕೂಡ ಶ್ರುತಿಗೆ ಸಮಾಧಾನ ಆಗ್ತಾನೆ ಇರಲ್ಲ. ಹಾಗೆ ಈ ಕಡೆ ಮನೆಗೆ ಲೋನ್ ಕೊಡೋರು ಕರೆಸಿರ್ತಾನೆ ಮನೋಜು, ಅವರು ಕೂಡ ಬರ್ತಾರೆ ಅವರನ್ನ welcome ಮಾಡೋದಕ್ಕೆ ಅಂತ ಹೇಳಿ ಈ ಕಡೆ ರೋಹಿಣಿ ಹಾಗೆ ಮನೋಜ್ ಇಬ್ಬರು ಕೂಡ ನಿಂತಿರ್ತಾರೆ. ಅವರು ಕೂಡ ಕಾರಿಂದ ಇಳಿದು ಬಂದ ತಕ್ಷಣವೇ ಈ ಕಡೆ ಮನೋಜ್ ಇದ್ದವನು ಹಾಯ್ ಸರ್ welcome ಅಂತ ಹೇಳ್ಬಿಟ್ಟು ಅವರಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಒಳಗಡೆ ಕರೀತಾನೆ. ಅವರು ಕೂಡ ಒಳಗಡೆ ಬಂದು ಕೂತ ತಕ್ಷಣವೇ ಸರ್ ಇದರಲ್ಲಿ ಮನೆ ಪೇಪರೆಲ್ಲ ಇದೆ ತಗೊಳ್ಳಿ ಅಂತ ಹೇಳಿ ಒಂದ್ಸಲ ಎಲ್ಲ ನೀಟಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಕೊಡ್ತಾನೆ. ಅವರು ಕೂಡ ಮನೆ ಪೇಪರೆಲ್ಲ ನೋಡಿಬಿಟ್ಟು ಸುಮ್ಮನೆ ನೋಡ್ತಾ ಇರ್ತಾರೆ. ಆ ಕಡೆ ಮನೋಜ್ ಇದ್ದನು, ಸರ್ ಇದಕ್ಕೆ ಎರಡು ಕೋಟಿ ಕೊಡ್ಬೋದಾ ನೀವು ಲೋನ ಅಂತ ಕೇಳಿ ಕೇಳಿದಾಗ ಈ ಕಡೆ ಮನೆ ಲೋನ್ ಕೊಡೋರು ಇದ್ದವರು ಇಲ್ಲಪ್ಪ ಇದಕ್ಕೆ ನಾವು ಎರಡೂವರೆ ಕೋಟಿ ಕೊಡೋಕ್ಕಾಗಲ್ಲ, ಎರಡು ಕೋಟಿ ನೋಡೋಣ ಆಗ್ಬೋದು ಅಂತ ಹೇಳಿ ಹೇಳಿದಾಗ ಈ ಕಡೆ ಮನೋಜಂಗೆ ಶಾಕ್ ಆಗುತ್ತೆ. ಅಯ್ಯೋ, ಇನ್ನೂ ನಾವು ಎಪ್ಪತ್ತು ಲಕ್ಷ ಹೊಂದಿಸ್ಬೇಕಲ್ಲ, ಏನು ಮಾಡೋದು ರೋಹಿಣಿ ಅಂತ ಹೇಳಿ ಈ ಕಡೆ ಇಬ್ಬರು ಕೂಡ ಮಾತಾಡ್ಕೊತಾರೆ. ಈ ಕಡೆ ಮನೋಜ್ ಇದ್ದನು, ಸರಿ ಸರ್ ಎರಡು ಲಕ್ಷನೇ ಕೊಡಿ ಅಂತ ಹೇಳಿ ಮನೋಜ್ ಕೂಡ ಹೇಳ್ತಾನೆ. ಅವರು ಸರಿ ಕಣಪ್ಪ, ಇದಕ್ಕೆಲ್ಲ ಬೇಕಾಗಿರುವಂತಹ ಡಾಕ್ಯುಮೆಂಟ್ ಎಲ್ಲ ತೊಗೊಂಡು ಬಾ, ಲೋನ್ನ ಎಲ್ಲ ನೋಡೋಣ ಎಷ್ಟಾಗುತ್ತೆ ಎಷ್ಟು ಸಿಕ್ಕುತ್ತೆ ಅಂತ ಹೇಳಿ ಅಂತ ಈ ಕಡೆ ಇವರು ಕೂಡ ಹೇಳ್ತಾರೆ. ಈ ಕಡೆ ರೋಹಿಣಿಗೆ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಅಯ್ಯೋ ದೇವ್ರೆ, ನಾವು ಲೋನ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ವು, ಇಷ್ಟ ಆಗಿಲ್ವಲ್ಲ, ಏನಪ್ಪ ಮಾಡೋದು ಇವಾಗ ಅಂತ ಹೇಳಿ ಇಬ್ಬರು ಕೂಡ ತಲೆ ಕೆಡಿಸ್ಕೊಂಡು ಟೆನ್ಷನ್ ಆಗಿರ್ತಾರೆ. ಹಾಗೆ ಈ ಕಡೆ ರಂಗನಾಥ್ ಇದ್ದವನು, ಅಲ್ಲಪ್ಪ ಮನೋಜ್, ಎಲ್ಲ ಎರಡು ಲಕ್ಷ ಎರಡು ಕೋಟಿ ಅಂತೂ ಓಕೆ, ಇನ್ನು ಎಪ್ಪತ್ತು ಲಕ್ಷ ಎಲ್ಲಿಂದ ತರ್ತೀಯಪ್ಪ ಅಂತ ಹೇಳಿ ಈ ಕಡೆ ರಂಗನಾಥ್ ಕೇಳಿದಾಗ, ಅಪ್ಪ ಅದು ಒಂದು ಮಾತು ಕೇಳಲ್ಲ ಅಂತ ಹೇಳಿ ಈ ಕಡೆ ಮನೋಜ್ ಹೇಳ್ದಾಗ, ಕೇಳಪ್ಪ ಏನು ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಅಪ್ಪ ಹೇಗಿದ್ರು ನೀವು ನನಗೆ ಆ ಮನೇಲಿ ಪಾಲು ಕೊಡಬೇಕಲ್ಲ, ಆ ಮನೇನ ಮಾರಿಬಿಡಿ ಅಂತ ಹೇಳಿ ಈ ಕಡೆ ಮನೋಜ್ ಹೇಳ್ತಾನೆ. ಈ ಕಡೆ ಆ ಥರ ಹೇಳಿದ ಮಾತನ್ನು ಕೇಳಿಬಿಟ್ಟು ರಂಗನಾಥಂಗೆ ಎದೆ ಒಡೆದೋದಂಗಾಗುತ್ತೆ. ಹಾಗೆ ಈ ಕಡೆ ಸೂರ್ಯನೂ ಕೂಡ ತುಂಬಾ ಬೇಜಾರು ಮಾಡ್ಕೊತಾನೆ. ಹಾಗೆ ಶಾಂತಿಯಾಗಿರ್ಬೋದು, ಮನೆಯವರೆಲ್ಲರೂ ಕೂಡ ತುಂಬಾ ಟೆನ್ಷನ್ನಿಂದ ಬೇಜಾರು ಮಾಡಿಕೊಂಡು ನಿಂತ್ಕೊತಾರೆ. ಈ ಕಡೆ ರನ್ ರಂಗನಾಥಂಗೆ ಆ ಮಾತನ್ನು ಕೇಳಿಬಿಟ್ಟು ಬಾಳಿ ಬದುಕಿದ ಮನೇನ ಮಾರೋಣ ಅಂತ ಹೇಳ್ತಾನಲ್ಲ, ಇವನು ಎಂಥವ್ ನೀನು ಅಂತ ಹೇಳ್ಬಿಟ್ಟು ಪಾಪ ಅವರಿಗೆ ಕಣ್ಣಲ್ಲಿ ನೀರು ತುಂಬಿಕೊಂಡು ತುಂಬಾ ಬೇಜಾರದಿಂದ ಹಾಗೆ ನಿಂತ್ಕೊತಾನೆ. ಈ ಕಡೆ ಮೀನನ್ಗೆ ಎಷ್ಟೇ ಕಷ್ಟ ಇದ್ದರೂ ಈ ಮನೆ ಮಾರೋ ವಿಷಯಕ್ಕೆ ಯಾರೂ ಕೂಡ ಬಂದಿರಲಿಲ್ಲ. ಅದರಲ್ಲೂ ಈ ಮನೆ ತಗೊಳ್ಳೋದಕ್ಕೋಸ್ಕರ ಆ ಬಾಳಿ ಬದುಕಿದ ಮನೇನ ಮಾರಿ ಅಂತ ಹೇಳ್ತಿದಾರಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ, ಮೀನಾ ಹಾಗೆ ಶಾಂತಿ ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ಆದರೆ ರೋಹಿಣಿಗೆ ಏನು ಅನ್ಸೋದೇ ಇಲ್ಲ. ಯಾಕಂದರೆ ಅವಳಿಗೆ ನಾವು ಹೊಸ ಮನೆ ತೊಗೊತಿದ್ದೀವಲ್ಲ ಅನ್ನೋ ಖುಷೀಲಿ ಅವಳು ಕತ್ಬಗ್ಗಿಸ್ಕೊಂಡು ಹಾಗೆ ನಿಲ್ತಾಳೆ. ಹಾಗೆ ರೋಹಿಣಿ, ನಾನು ಕೇಳಿರೋದ್ರಲ್ಲಿ ತಪ್ಪೇನಿಲ್ಲ, ಆ ಮನೇನ ಮಾರೋದು ಒಳ್ಳೆಯದು ಅಂತ ಹೇಳಿ ಈ ಕಡೆ ಮನೋಜ್ ಹೇಳ್ತಾನೆ. ಹಾಗೆ ಈ ಕಡೆ ರಂಗನಾಥ್ ಇದ್ದವನು ತುಂಬಾ ಬೇಜಾರದಿಂದ ನಿಂತಿರ್ಬೇಕಾದ್ರೆ ಈ ಕಡೆ ಮನೋಜ್ ಇದ್ದವನು ಸೂರ್ಯಂಗೆ, ಲೋ ಸೂರ್ಯ, ನಿನ್ನ ಪ್ಲ್ಯಾನ್ ನನಗೆ ಗೊತ್ತಿಲ್ವೇನೋ, ನೀನು ನಮ್ಮನ್ನು ಈ ಮನೆಗೆ ಕಳಿಸೋದು, ಹಾಗೆ ಶ್ರುತಿ ಮತ್ತು ರವಿನೂ ಕೂಡ ಅವ್ರ ಅಪ್ಪ ಅಮ್ಮನ ಮನೆಗೆ ಕಳಿಸ್ಬಿಟ್ಟು ನೀನು ಈ ಮನೆ ಮಾರಕ್ಕೆ ನಿಂತಿದೀಯ ಅಲ್ವೇನೋ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ದಾಗ ಪಾಪ ಸೂರ್ಯಂಗೆ ತುಂಬಾ ಬೇಜಾರಾಗುತ್ತೆ. ಹೌದು ಕಣೋ, ನಿನ್ನ ಪ್ಲ್ಯಾನೆಲ್ಲ ನನಗೆ ಗೊತ್ತು ಅಂತ ಹೇಳ್ಬಿಟ್ಟು, ಆದರೆ ಈ ಪ್ಲ್ಯಾನ್ನ ನೀನೇ ಮಾಡಿರೋದು ಅಥವಾ ನಿನ್ನ ಹೆಂಡ್ತಿ ಹೂ ಕಟ್ಟಿರೋಳು ಮ ಹೇಳ್ಕೊಟ್ಟಿರೋದು ಅಂತ ಹೇಳಿದಾಗ ಈ ಕಡೆ ಸೂರ್ಯಂಗೆ ತುಂಬಾ ಕೋಪ ಬಂದು ಮನೋಜಂಗೆ ಒಂದೆರಡು ಒದೆನ ಹೊಡಿತಾನೆ. ಈ ಕಡೆ ಮೀನನ್ನು ಕೂಡ ಬಿಡಿಸೋದಕ್ಕೆ ಹೋಗಲ್ಲ, ಮಾತೆತ್ತಿದ್ರೆ ಹೂ ಕೊಟ್ಟವಳು ಅಂತ ಏನು ಗತಿ ಇಲ್ದಲೆ ಬಂದಿರೋಳು ಅಂತ ಹೇಳ್ತಾರಲ್ಲ ಅಂತ ಹೇಳಿ ಹೊಡಿಲಿ ಅಂತ ಬಿಟ್ಬಿಡ್ತಾಳೆ. ಇಲ್ಲ ಕಣೋ, ನಾನು ಹೇಳಿದ್ರೇನೆ ತಪ್ಪು, ನೀನು ಮಾಡೋದು ಅದೇ ಕೆಲಸ ಅಂತ ಹೇಳ್ಬಿಟ್ಟು ಸೂರ್ಯಂಗೆ ಹೇಳಿದಾಗ ಈ ಕಡೆ ಸೂರ್ಯ, ನೀನು ಕಣೋ ಕಂಡವರಿಗೆ ಮೋಸ ಮಾಡೋ ಬುದ್ಧಿ ನಿನ್ನ ಹತ್ರ ಇರೋದು, ನಾನು ನಿನ್ನ ತಮ್ಮ ಕಣೋ, ನನಗೆ ಆ ಥರ ಬುದ್ಧಿ ಇಲ್ಲ. ಭವಿಷ್ಯ ನೀನು ಆ ಥರ ಪ್ಲ್ಯಾನ್ ಮಾಡಿರ್ಬೋದು, ಈ ಮನೇನ ತಗೊಳ್ಳೋದಕ್ಕೋಸ್ಕರ ನಮ್ಮನ್ನೆಲ್ಲ ದೂರ ಮಾಡಿಬಿಟ್ಟು ಆ ಮನೇನ ಮಾರಿ ನೀನು ದುಡ್ಡನ್ನ ಇಸ್ಕೊಳ್ಳೋದಕ್ಕೆ ನಿಂತಿರ್ಬೋದು. ನನಗೆ ಹೇಳ್ತೀಯ ಆ ಮಾತು, ನನಗೆ ಎಷ್ಟೇ ಬೈಯು, ನನ್ನ ಹೆಂಡತಿ ವಿಷಯಕ್ಕೆ ಬಂದರೆ ನೀನು ಸುಮ್ಮನೆ ಬಿಡಲ್ಲ ಕಣೋ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಮನೋಜನ್ ಹಿಡ್ಕೊಂಡು ಸರಿಯಾಗಿ ಹೊಡಿತಾನೆ. ಹಾ ಅಷ್ಟೊತ್ತಿಗೆ ರವಿ ಹಾಗೆ ರಂಗನಾಥ್ ಎಲ್ಲರೂ ಕೂಡ ಬಿಡಿಸೋದಕ್ಕೆ ಅಂತ ಬರ್ತಾರೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.